ಗಜೇಂದ್ರಗಡ ಪಟ್ಟಣದಲ್ಲಿ ಶ್ರೀ ಪಾಂಡುರಂಗ ಪತ್ತಿನ ಸಹಕಾರ 46ನೇ ವಾರ್ಷಿಕ ಮಹಾಸಭೆ ರವಿವಾರದಂದು ನಡೆಯಿತು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಹಜರತ್ ನಿಜಾಮುದ್ದೀನ್ ಶಾ ಅಶ್ರಫಿ ಮಕಾಂದಾರ್ ಟೆಕ್ಕೆ ಭಾವನವರು ಮಾತನಾಡಿದರು.
ಇವತ್ತಿನ ದಿವಸ ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರ ಪ್ರತಿ ವರ್ಷನೂ ಕೂಡ ನಾವು ಈ ಒಂದು ಸಮಾರಂಭದೊಳಗ ಪಾಲ್ಗೊಳ್ತೀವಿ, ಪ್ರತಿ ವರ್ಷನೂ ಕೂಡ ಬರ್ತಿರ್ತೀವಿ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸ್ತೀವಿ, ತಿಳ್ಕೊಳ್ತೀವಿ, ಹೋಗ್ತಿರ್ತೀವಿ. ಯಾಕಂದ್ರ ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮದೊಳಗ ವರದಿ ವಾಚನವಾದ ನಂತರ ಅವರೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನಾದ್ರೂ ತಮಗ ಸಮಸ್ಯೆಗಳಿದ್ರ, ಏನಾದ್ರೂ ಇವಾಗ ತಪ್ಪುಗಳಿದ್ರ ಹೇಳ್ದೆ ಅಂತ ಹೇಳಿ. ಯಾರು ಕೂಡ, ನಾನು ಒಂದು 3-4 ವರ್ಷ ಆಯ್ತು ಬರ್ಲಿಕ್ಕೆ ಅದ್ಕರೆ ಕಾರ್ಯಕ್ರಮಕ್ಕೆ, ಯಾರು ಕೂಡ ಇದು ತಪ್ಪಾಗೈತಿ, ಈ ಸಮಸ್ಯೆ ಇದೆ ಅಂತ ಯಾರು ಹೇಳಿಲ್ಲ. ಅಂದ್ರ ಆ ನಿಟ್ಟಿನೊಳಗ ಪ್ರೀತಿ ವಿಶ್ವಾಸದಿಂದ ಆ ಕೆಲಸ ಪಾಂಡುರಂಗ ಪತ್ತಿನ ಸಹಕಾರ ಮಾಡಿ ಬರ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ನಮ್ಮ ಹೋಳಿಗೆಯವರ ನೇತೃತ್ವದೊಳಗ ಕಾರ್ಯದರ್ಶಿಯಾಗಿ ಬಹಳ ಒಳ್ಳೆ ರೀತಿಯೊಳಗ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಆದ್ರೆ ಇವತ್ತ ಅವರ ಹೆಜ್ಜೆಯನ್ನ ಇಟ್ಟಿದಾರಪ್ಪ ಅಂದ್ರ ಅವ್ರ ಹಿಂದೆ ಇರ್ತಕ್ಕಂಥ ನಮ್ಮ ಮ್ಯಾಕಲ್ ಅವರ ಶ್ರಮ ಕೂಡ ಬಹಳ ಐತೆ. ಯಾಕಂದ್ರ ಅವ್ರು ಅಲ್ಲಿಂದ ಇಲ್ಲಿವರೆಗೂ ತಂದು ಕೊಟ್ಟರು, ಅವ್ರು ಇಲ್ಲಿಂದ ಮುಂದೆ ಸಾಗ್ತಾ ಹೋಗ್ತಾ ಇದ್ದಾರೆ. ನಮ್ಮ ಹೋಳಿಗೆಯವರು ಮುಂದೆ ಸಾಗ್ಬೇಕಪ್ಪ ಅಂದ್ರ ನಮ್ಮ ಚೇರ್ಮನ್ ಜೊತೆಗೆ ವೈಸ್ ಚೇರ್ಮನ್, ಎಲ್ಲ ನಿರ್ದೇಶಕರ ಸಪೋರ್ಟ್ ಕೂಡ ಬಹಳ ಬೇಕಾಗ್ತದೆ. ನೀನ್ ಮಾಡು, ನಾವಿರ್ತೀವಿ ಅಂತಕ್ಕಂಥ ಆಲೋಚನೆಯನ್ನ, ನೀವಿರ್ತೀವಿ, ನೀವು ಮಾಡಪ್ಪ ಅಂತಕ್ಕಂಥ ಧೈರ್ಯವನ್ನು ಹೇಳಿದ್ರೆ ಅವ್ರು ಮತ್ತಷ್ಟು ಮುಂದುವರೆದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. 1979ರೊಳಗ ನಮ್ಮ ಪಾಂಡುರಂಗ ದೇವಸ್ಥಾನದೊಳಗ ನಮ್ಮ ಶಂಕರಪ್ಪ ಭೂಮರೆಡ್ಡಿ ಅವರ ನೇತೃತ್ವದೊಳಗ ಈ ಒಂದು ಪಾಂಡುರಂಗ ಪತ್ತಿನ ಸಹಕಾರಿ ಸಂಘ ಶುರುವಾಯಿತು. ಅವತ್ತಿನ ದಿವಸ ಹೇಳಿದ್ರು ಅವರು, ಬರೀ 74 ಸದಸ್ಯರನ್ನ ಒಳಗೊಂಡು 10,000 ಶೇರ್ ಬಂಡವಾಳದೊಂದಿಗೆ ಇವತ್ತಿನ ದಿವಸ 499 ಸದಸ್ಯರನ್ನು ಒಳಗೊಂಡು 22 ಲಕ್ಷ ರೂಪಾಯಿಗಳೊಂದಿಗೆ ಇವತ್ತಿನ ದಿವಸ ಶೇರ್ ಬಂಡವಾಳ ಆಗಿದೆ. ಇದೇ ರೀತಿ ಮತ್ತಷ್ಟು ಮಗದಷ್ಟು ಪಾಂಡುರಂಗ ಪತ್ತಿನ ಸಹಕಾರಿ ಸಂಘ ನಮ್ಮ ಷೇರುದಾರರು ಜೊತೆಗೆ ನಮ್ಮ ಚೇರ್ಮನ್ರು, ಸಿಬ್ಬಂದಿ ವರ್ಗ ಮತ್ತಷ್ಟು ಮಗದಷ್ಟು ಶ್ರಮ ವಹಿಸಿದ್ರ ಮತ್ತಷ್ಟು ಮಗದಷ್ಟು ಪಾಂಡುರಂಗ ಪತ್ತಿನ ಸಹಕಾರ ಸಂಘ ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ತಮ್ಮೆಲ್ಲರ ಸಹಕಾರ ಆಗತ್ತೆ. ಯಾಕಂದ್ರ ಷೇರುದಾರರು ಅಂತ ಕರೀತಾರೆ. ಶೇರ್ ಅಂದ್ರೆ ನಾವು ಹಿಂದಿ ಒಳಗ ಸಿಂಹ ಅಂತ ಕರಿತೀವಿ. ನೀವೆಲ್ಲರೂ ಸಿಂಹ ಇದ್ದಂಗೆ ಇವತ್ತು. ನಿಮ್ಮಿಂದನೇ ಈಗ ಇದು ಪಾಂಡುರಂಗ ಪತ್ತಿನ ಸಹಕಾರಿ ಸಂಘ ನಡೀತಾ ಇರೋದು. ನಿಮ್ಮಿಂದ ನಾನು ನಡೀಲಿಕ್ಕೆ ಸಾಧ್ಯ, ನಿಮ್ಮಿಂದನೇ ಮುಂದುವರ್ಲಿಕ್ಕೆ ಸಾಧ್ಯ. ಹಾಗಾಗಿ ತಾವು ಇವತ್ತ ನಿಜವಾದ ಇದಕ್ಕ ಸಪೋರ್ಟ್ ಕೊಟ್ಟು ನಿಂತಿರಪ್ಪ ಅಂದ್ರ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಕೊಡ್ತಗೊಳ್ಳೋ ವ್ಯವಹಾರವನ್ನ ಸರಿಯಾಗಿ
ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಎಜಿ ಒಂದ್ಕುದ್ರಿ, SS Ambore, Umesh Menasagi, GH Rangreji, VN Pattanshetti ಮತ್ತು ಸಂಸ್ಥೆ ಸಿಬ್ಬಂದಿ ವರ್ಗದವರು ಹಾಗೂ ಉಪಸ್ಥಿತರಿದ್ದರು.
ವಹಿಸಿದ ಪರಮ ಪೂಜ್ಯ ಟಕ್ಕಲ್ ಬಾಬನವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನನ್ನ ಎಲ್ಲ ನಿರ್ದೇಶಕ ಮಂಡಳಿಗಳು ಹಾಗೂ ನನ್ನ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ನಮ್ಮ ಸಂಘವು ಇಂದು 46 ವರ್ಷಗಳು ಪೂರೈಸಿ 47ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಇದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಇದಕ್ಕೆ ನಮ್ಮ ಸಂಘದ ಸದಸ್ಯರು ಸರಿಯಾದ ಸಮಯದಲ್ಲಿ ಸಾಲ ಮರುಪಾವತಿ ಮಾಡುವುದು ಮತ್ತು ನಮ್ಮ ನಿರ್ದೇಶಕ ಮಂಡಳಿಯ ಮಾರ್ಗದರ್ಶನ ಮತ್ತು ಸಿಬ್ಬಂದಿ ವರ್ಗ ಮತ್ತು ಪಿಗ್ಮಿ ಏಜೆಂಟರ ಶ್ರಮದಿಂದ ನಮ್ಮ ಸಂಘವು ಗಜೇಂದ್ರಗಡ ನಗರದಲ್ಲಿ ನಂಬಿಕೆಯ ಸಂಘವಾಗಿದೆ.